ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಈಚರ ಗಾಡಿ?
ಹಾಂ, ಈಚರ್ ಹಾಕಿದ್ದೀವಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಎರಡು ಸಾವಿರದ ನಾಲ್ಕು ರೀ.
ಎರಡು ಸಾವಿರದ ನಾಲ್ಕು ಮಾಡಲ್.
ಹಾಂ ರೀ.
ಓನರ್ ಎಷ್ಟಾಗಿದ್ರು ಗಾಡಿ?
ಇದು ಸೆಕೆಂಡ್ ಓನರ್ದಾಗ ಐತ್ರಿ ಈಗ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಎಪ್ಪತ್ತು ಸಾವಿರ ಮಟ್ಟ ಆಗೈತೆ ರೀ ಅಷ್ಟೇ. ಭಾಳ ಏನು ಲೋಕಲ್ ಐತ್ರಿ ಅದು ಗಾಡಿ, ಏನು ಲೈನ್ ಮ್ಯಾಗ ಅದು ಅಡ್ಡಾಡಿದ್ದಿಲ್ಲ ರೀ.
ಹ್ಞೂ ಹ್ಞೂ
ಹ್ಞೂ, ಇಲ್ಲೇ ಫ್ಯಾಕ್ಟ್ರಿ ಇದ್ರೆ ಫ್ಯಾಕ್ಟ್ರಿ ಲೋಕಲ್ ಫ್ಯಾಕ್ಟ್ರಿ ಆಗೈತೆ ರೀ ಅದು.
ಹ್ಞೂ
ಗೋಕಾಕದ ಗಾಡಿ, ಗೋಕಾಕ್ ಹತ್ರ ಒಂದು ಕನಗಾಂವ್ ಅಂತ ಹೇಳಿ ರೀ.
ಫೋರ್ ವೀಲ್ ಇದು?
ಹಾಂ, ಫೋರ್ ವೀಲರ್ ರೀ, ಹನ್ನೆರಡು ವರೆ ಫುಟ್ ರೀ.
ಹನ್ನೆರಡು ಫೀಟ್ ಬರುತ್ತೆ?
ಹನ್ನೆರಡುವರೆ.
ಹನ್ನೆರಡುವರೆ ಫೀಟು.
ಹಾಂ ರೀ. ಹಾಂ, ಪೇಪರ್ಸ್ ಎಲ್ಲ ರನ್ನಿಂಗ್ ಅದಾವೆ ರೀ. ಬ ಟೈರ್ ಬಟನ್ ಏಯ್ಟಿ ಪರ್ಸೆಂಟ್ ಅದಾವೆ ರೀ.
ಹ್ಞೂ
ಮುಂದಿನ ಎರಡು ರಿಮೋಟ್ ಅದಾವೆ ರೀ, ಹಿಂದಿನ ಎರಡು ಕೇಸಿಂಗ್ ಅದಾವೆ ರೀ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜ್ ಹತ್ತು ಬರುತ್ತೆ ರೀ.
ಹತ್ತು ಕೊಡುತ್ತೆ.
ಹ್ಞೂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಎಲ್ಲ ರನ್ನಿಂಗ್ ಐತ್ರಿ. ಇಂಜಿನ್ ಮಟ ಇನ್ನೂ ಮಟ ಇಂಜಿನ್ದು ಒಂದು ನಟ್ಟು ಬಿಚ್ಚಿಲ್ಲ ರೀ.
ಹ್ಞೂ
ಎಲ್ಲ ಓಕೆ ಐತ್ರಿ. ಪಂಪ್ ಹೊಸದಾಗಿ ಪಂಪ್ ಎಲ್ಲ ರೀಫಿಟ್ಟಿಂಗ್ ಆಗೈತೆ ರೀ.
ಹ್ಞೂ ಹ್ಞೂ
ಒಳ್ಳೆ ಹೊಸ ಡೈನಮ್ ಹಾಕೈತೆ ರೀ. ಇಂಜಿನ್ ಆಯಿಲ್ ಚೇಂಜ್ ಆಗೈತೆ ರೀ. ಬಾಕಿ ಏನು ಹಬ್ ಗಿರ್ಸ್ ಮಾಡಿದ್ವಿ ರೀ. ಬಾಕಿದು ಏನು ಮಾಡುವಂಥ ಕೆಲಸ ಏನೂ ಇಲ್ಲ ರೀ.
ಹ್ಞೂ ಹ್ಞೂ
ಬೇಕಾದಲ್ಲಿ ಶೋರೂಮ್ದಾಗ ತೋರಿಸ್ಕೊಂಬರಲ್ಲ ರೀ ಗಾಡಿ, ಅದ್ರ ಬಗ್ಗೆ ಏನು ಗ್ಯಾರಂಟಿ ಕೊಡ್ತೀವಿ ನಾವು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಹಾಂ, ಎಲ್ಲ ರನ್ನಿಂಗ್ ಎಲ್ಲ ಚಲೋ ಐತೆ ಸರ್. ಹೊಳ್ಳಿ ರೀಪೇಂಟ್ ಆಗೈತೆ ರೀ ಗಾಡಿ.
ರೀಪೇಂಟ್ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಆಗೈತೆ ರೀ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ನಾಲ್ಕು ಸರ.
ಎರಡು ಸಾವಿರದ ನಾಲ್ಕು. ಓನರು?
ಓನರ್ ಸೆಕೆಂಡ್ ಓನರ್ ಐತೆ ನೋಡಿರಿ. ಹಾಂ ಸರ್.
ಪಾಸಿಂಗ್ ಎಷ್ಟು ಅಂದರೆ ಗಾಡಿದು?
ಹಾಂ ಸರ್.
ಟನ್ನೇಜ್ ಎಷ್ಟು ಪಾಸಿಂಗ್ ಇದು?
ಇದು ಮೂರು ಟನ್ ಹದಿನೈದು ಕೆ ಜಿ ಐತ್ರಿ.
ಹ್ಞೂ
ಮೂರು ಟನ್ ಪಾಸಿಂಗ್ ಐತ್ರಿ.
ಹ್ಞೂ ಲೊಕೇಶನ್ ಎಲ್ಲಿ?
ಎರಡು ಹಾಂ ಸರ.
ಲೊಕೇಶನ್ ಇಲ್ಲ ಅಂದರೆ?
ಗೋಕಾಕ್ ತಾಲೂಕು ರೀ, ಕನಗಾಂವ್ ಅಂತೇಳಿ ಊರು ಸರ್ ನಮ್ದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಮೂರುವರೆ ಲಕ್ಷ ಹೇಳ್ತೀವಿ ನೋಡಿ ಸರ್.
ಮೂರುವರೆ ಹೇಳ್ತಾ ಇದ್ದೀರಾ?
ಹಾಂ ಸರ್, ಸಿಂಗಲ್ ಟೈರ್ ಐತ್ರಿ, ಹನ್ನೆರಡುವರೆ ಫೂಟ್ ರೀ.
ಹ್ಞೂ
ಸೆಕೆಂಡ್ ಓನರ್ ಸರ್.
ಮೂರುವರೆ ಹೇಳ್ತಾ ಇದ್ದೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಕಡಿಮೆ ಒಂದು ಸರ್, ಹೆಚ್ಚು ಕಮ್ಮಿ ಮಾಡಿ ನಿಮ್ಮ ಕಮ್ಮ ನಿಮ್ಮ ಚಾನಲಿಂದ ಬಂದ್ರೆ ನೋಡಿ ಮಾತಾಡಕ್ಕೆ ಬರ್ತೈತೆ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಮೂರು ಮೂವತ್ತು ಕೊಡ್ತೇನೆ ನೋಡಿರಿ. ಇಲ್ಲ ಭಾಳ ಹೇಳ್ಕೊತ ಕುಂತ್ರೆ ಉಪಯೋಗ ಆಗೋಲ್ಲ ಸರ.
ಮೂರು ಮೂರು
ಮೂರು ಮೂವತ್ತು ಫೈನಲ್ ಮಾಡ್ತೇನೆ ರೀ.
ಮೂರು ಮೂವತ್ತು ಫೈನಲಾ?
ಹಾಂ sir.
Okay okay, ನಮ್ಮ ಕಡೆಯಿಂದ ಬಂದು
Full condition sir. Engine ಬಗ್ಗೆ ಏನು ಗ್ಯಾರಂಟಿ ಸರ್, ಅದ್ರ ಬಗ್ಗೆ ಏನು ಚಿಂತೆ ಮಾಡಂಗಿಲ್ಲ ರೀ. ಏನು ಬೇಕಾರೆ ಅವ್ರು ಬೇಕಾದಲ್ಲಿ ಚೆಕ್ ಮಾಡ್ಕೊಂಬರ್ರಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡಿ.